Shamanur Shivashankarappa ಅವರ ಅಂತಿಮ ದರ್ಶನಕ್ಕೆ ಸದ್ಯ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅವರ ನಿವಾಸದಲ್ಲಿ ಜನ ಬಂದು ಅಂತಿಮ ದರ್ಶನವನ್ನು ಪಡೀತಾ ಇದ್ದಾರೆ. ಇನ್ನು ಅಂತ್ಯಕ್ರಿಯೆ, ಅಂತಿಮ ಸಂಸ್ಕಾರ ಹೇಗಾಗುತ್ತೆ, ಇದರ ಬಗ್ಗೆ ರೇಣುಕಾ ಶಿವಾಚಾರ್ಯ ಸ್ವಾಮೀಜಿ ಮಾಹಿತಿ ಕೊಟ್ಟಿದ್ದಾರೆ. ಯಡಿಯೂರು ಕ್ಷೇತ್ರದ ರೇಣುಕಾ ಶಿವಾಚಾರ್ಯ ಸ್ವಾಮೀಜಿ. ಶಾಮನೂರು ಶಿವಶಂಕರಪ್ಪ ಪ್ರತಿನಿತ್ಯ ಒಂದು ತಾಸು ಇಷ್ಟಲಿಂಗ ಪೂಜೆ ಮಾಡ್ತಾ ಇದ್ದವರು. ಹೀಗಾಗಿ ವೀರಶೈವ ಲಿಂಗಾಯತ ಸಂಪ್ರದಾಯದ ಕ್ರಿಯಾ ಸಮಾಧಿಯನ್ನು ಮಾಡಲಾಗುತ್ತೆ. ಕ್ರಿಯಾ ಸಮಾಧಿ ಅಂತಂದ್ರೆ ಐದು ಪಾದ ಅಗಲ, ಐದು ಪಾದ ಉದ್ದ, ಏಳು ಪಾದ ಆಳದ ಗುಣಿ ತೆಗೆದು ಕ್ರಿಯಾ ಸಮಾಧಿಯ ಗೌರವವನ್ನು ಕೊಡಲಾಗತ್ತೆ ಅಂತ ಹೇಳಿದ್ದಾರೆ.
ಯಡಿಯೂರು ಕ್ಷೇತ್ರದ ಶಿವಾಚಾರ್ಯ ಸ್ವಾಮೀಜಿಗಳು ನಮ್ಮ ಜೊತೆ ಇದ್ದಾರೆ, ಮಾತನಾಡಿಸ್ತೀನಿ. ಸರ್, ತಮ್ಮ ಅವರ ಒಡನಾಟ ಹೇಗಿತ್ತು? ಶಾಮನೂರು ಶಿವಶಂಕರಪ್ಪನವರು ತಮ್ಮನ್ನ ಭೇಟಿಯಾದಾಗ ಯಾವ ರೀತಿ ಗೌರವ ಕೊಡ್ತಾ ಇದ್ರು, ಏನು ಹೇಳ್ತೀರಾ ಅವ್ರ ನೆನಪು ಮಾಡ್ಕೊಂಡು ಈಗ ಅಂತ?
ಶಾಮನೂರು ಶಿವಶಂಕರಪ್ಪರ ಕುಟುಂಬ ಮತ್ತು ನಮಗೆ ಭಾಳ ಒಡ್ ಅತ್ಯಂತ ಒಡನಾಟ ಸಂಬಂಧ ಚೆನ್ನಾಗಿತ್ತು. ನಮ್ಗೆ ಯಾವ ಪ್ರಾರಂಭ ಇವ್ರ ಮ ಕುಟುಂಬದ ಪ್ರಾರಂಭ ಯಾವ ಗೊತ್ತಂದ್ರೆ ಇಲ್ಲಿ ಸುದ್ಯೋಗ ಸ್ವಾಮಿಗಳು, ಹಿರೇಮಠ ಸ್ವಾಮಿಗಳು ಇದ್ದರು. ಅವರು ಲೆಕ್ಚರ್ ಆಗಿದ್ದರು, ಪ್ರಿನ್ಸಿಪಾಲ್ ಆಗಿದ್ದರು. ಅವರು ಧಾರ್ಮಿಕ, ಅವರು ಕಾಲೇಜಿಗೆ ಹೋಗ್ಬೇಕಾದ್ರೆ ಅವ್ರು ಏನಾದ್ರು ವಿಧಿ ವಿಧಾನ ಮನೆ ಒಳಗೆ ಏನಾದ್ರು ಧಾರ್ಮಿಕ ಕಾರ್ಯ ಮಾಡ್ಬೇಕಾದ್ರೆ ನಮ್ಮನ್ನು ಕರ್ಕೊಂಡೋಗೋರು. ಉದಾಹರಣೆಗೆ ಬಕ್ಕೇಶ್ವರು ಮದುವೆ ಆದಾಗ ನಮ್ಮದೇ ಮನೆಯೊಳಗೆ ಇಷ್ಟಲಿಂಗ ಪೂಜೆ ಆಯಿತು ಬಕ್ಕೇಶ್ವರ ಮದುವೆ ಆದಾಗ. ಮತ್ತು ಅವರು ದುಗ್ಗತ್ತಿ ಒಳಗೆ ಫ್ಯಾಕ್ಟ್ರಿ ಓಪನ್ ಮಾಡಿದ್ರಲ್ಲ, ಆಗ ನಾವೇ ಅದು ಆ ಫ್ಯಾಕ್ಟ್ರಿ ಓಪನ್ ಮಾಡಿದ್ವು, ವೈದಿಕ ಹೊತ್ತು ನಾವು ಮಾಡಿದ್ವಿ. ಮತ್ತು ಇಲ್ಲಿ ಹದಡಿ ಒಳಗೆ ಫ್ಯಾಕ್ಟ್ರಿ ಓಪನ್ ಆದಾಗಲೂ ನಾವು ಹೋಗಿದ್ವಿ. ಅದು ನಾವಂದರೆ ನಾವೆಲ್ಲ ಸ್ವಾಮಿಗಳು ಐದಾರು ಜನ ಸ್ವಾಮಿಗಳ ಸೇರ್ಕೊಂಡು ಹೋಗಿದ್ವಿ. ಮತ್ತು ಅವ್ರದ್ದು ಷಷ್ಠಾಬ್ದಿ ಮಾಡಿದ್ರು, ಅರವತ್ತು ವರ್ಷ ಅಂತಿನ. ಆ ಪೂರ್ತಿ ಜವಾಬ್ದಾರಿ ನಾನು ವೈದಿಕ ಹೊತ್ತು ನಾನು ಮಾಡಿರುವಂಥ ಸಂಬಂಧ. ಆವಾಗ ಬಹಳ ಗೌರವ, ಭಕ್ತಿ, ಶ್ರದ್ಧೆಯಿಂದ ಅವರು ತೋರಿಸ್ತಿದ್ರು ಶಂಕರಪ್ಪನವರು.
ಎಷ್ಟು ಸುಮಾರು ಎಷ್ಟು ವರ್ಷಗಳ ಒಡನಾಟ ಐತಿ ನಿಮ್ಗೆ?
ಐವತ್ತು ವರ್ಷದ ಮೇಲಾಗಿದೆ.
ಐವತ್ತು ವರ್ಷ?
ಹೌದೌದು ಹೌದು, ಐವತ್ತು ವರ್ಷದ ಮೇಲೆ.
ಓ ಹೋ ಹೋ ಸುಮಾರು ಐದು ದಶಕಗಳ ಒಡನಾಟ ತಮ್ಮದು.
ಹೌದೌದು ಹೌದೌದು.
ಓಕೆ ಗುರುಗಳೇ, ಈಗ ನಿಮ್ಮನ್ನು ಭೇಟಿಯಾದಂಥ ಸಂದರ್ಭದಲ್ಲಿ ಯಾವ ರೀತಿ ಗೌರವ ಕೊಡ್ತಾ ಇದ್ರು? ಅಂದರೆ ಎಲ್ಲ ಧರ್ಮದ ಸ್ವಾಮೀಜಿಗಳಿಗೂ ಕೂಡ ಒಳ್ಳೆ ಗೌರವದಿಂದ ಕಾಡ್ತಾ ಇದ್ರು.
ಅಲ್ಲ, ನಮ್ಮ ನಾನು ಕಂಡಂತೆ ಯಾವುದೇ ಕಾವಿಧಾರಿಗಳು ಮಠ ಸು ಕಂಡ್ರೆ ಅವ್ರ ಕೈ ಜೋಬಲ್ಲಿ ದಕ್ಷಿಣೆ ಕೊಟ್ಟು ನಮಸ್ಕಾರ.
ಇದು Asianet news network ಪ್ರಸ್ತುತಿ.